ಎಲ್ರಿಗೂ ನಮಸ್ಕಾರ. ಉಡುಪಿ ಉಡುಪಿ ಅಂದ ತಕ್ಷಣವೇ ಎಲ್ಲರಿಗೂ ನೆನಪಾಗೋದು ಕನಕನ ಕಿಂಡಿಯಲ್ಲಿ ಸಂತ ಕನಕದಾಸರಿಗೆ ಶ್ರೀಕೃಷ್ಣ ದರ್ಶನ ಕೊಟ್ಟಂಥ ದೇವಾಲಯ. ಹಾಗೆ Kapu beach, Mattu beach, Malpe beach, Saint Mary's Island ಈ ಜಾಗಗಳನ್ನ ನೋಡ್ಬೋದು. ಇದಲ್ಲದೆ ಇನ್ಯಾವುದಪ್ಪ ಜಾಗ ನೋಡ್ಬೋದು ಅಂತ ನಾನು ಗೂಗಲ್ನಲ್ಲಿ ಹುಡುಕ್ಬೇಕಾದ್ರೆ ಸಿಕ್ಕಿದ್ದೆ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂ. ಇದು ಒಂದು ಅದ್ಭುತ ಹಾಗೂ ಸುಂದರವಾದ ಜಾಗ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲ ಭಾಗದ ಹಳೇ ಕಾಲದ ಮನೆಗಳನ್ನ ಮರುಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಯಾವ್ಯಾವ ರೀತಿಯಾದ ಮನೆ ನೋಡ್ಬೋದು ಅಂತಂದರೆ ಹಳೆ ಮೈಸೂರು, ಕರಾವಳಿ ಪ್ರದೇಶದ್ದು, ಹಾಗೆ ಕೇರಳ, ಮರಾಠ, ಕ್ರಿಶ್ಚಿಯನ್, ಮುಸಲ್ಮಾನ್, ವೀರಶೈವ, ಹಿಂದೂ, ಉತ್ತರ ಕರ್ನಾಟಕದ ಭಾಗದ್ದು, ಹೀಗೆ ಎಷ್ಟೊಂದು ಮನೆಗಳನ್ನ ಒಂದೇ ಕಡೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಗೋಡೆ ಒಂದು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ವಸ್ತುಗಳು ಅಂದರೆ ಬಾಗಿಲು, ಕಿಟಕಿ, ಕಂಬಗಳು, ಪೀಠೋಪಕರಣಗಳು, ಪಾತ್ರೆಗಳು, ಲೈಟ್ಸು, ಫೋಟೋಸು, ಅಲ್ಲಿ ಉಪಯೋಗಿಸಿರುವಂಥ ಯಾವುದೇ ವಸ್ತು ಆಗಿರ್ಬೋದು, ಅದನ್ನು ಸಂಗ್ರಹಿಸಿ ಮರುಸೃಷ್ಟಿ ಮಾಡಿದಂಥ ಮನೆಗಳನ್ನ ನಾವು ಇಲ್ಲಿ ನೋಡ್ಬೋದು. ನನಗಂತೂ ಹಳೆ ಕಾಲದ ಮನೆ ವಸ್ತುಗಳು, ಅವ್ರು ಯಾವ ಥರ ಮನೇಲಿ ಇರ್ತಾಯಿದ್ರು, ಹೇಗಿರ್ತಿದ್ರು, ಅದೆಲ್ಲ ನೋಡೋದಕ್ಕೆ ತುಂಬಾ ಖುಷಿ. ನನಗಂತೂ ಇದನ್ನೆಲ್ಲ ಒಂದೇ ಕಡೆ ಇಷ್ಟೊಂದು ಮನೆಗಳನ್ನ ಒಂದೇ ಸರಿ ನೋಡಿದ್ದು ತುಂಬಾ ಖುಷಿಯಾಗಿತ್ತು. ನನ್ನ ಖುಷಿಗೆ ಕಂಟ್ರೋಲೇ ಇರಲಿಲ್ಲ, ಅಷ್ಟೊಂದು ಖುಷಿ ಆಯಿತು ನನಗೆ. ಈ ಕ್ರೆಡಿಟ್ಸ್ ಎಲ್ಲ ಏನಿದ್ರು ವಿಜಯನಾಥ ಶೆಣೈ ಅವರಿಗೆ ಸೇರಬೇಕು. ಇವರು ಈ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂನ ಸ್ಥಾಪಕರು, ಫೌಂಡರ್. ಇವರು ಬ್ಯಾಂಕ್ ಉದ್ಯಮಿಯಾಗಿದ್ದರು, ಹಾಗೆ ಹಲವಾರು ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ಹೊಂದಿದ್ರು. ಇವರು ಕೆಲಸ ಮಾಡ್ತಿದ್ದಂಥ ಜಾಗಗಳಲ್ಲಿ ಹಳೆ ಮನೆಗಳಿರ್ತಿತ್ತಲ್ಲ, ಅದನ್ನೆಲ್ಲ ಒಡೆದು ಮತ್ತೆ ಮಾಡ್ರನ್ ಹೌಸ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಅದನ್ನೆಲ್ಲ ಇದು ಮಾಡಬೇಕಾದ್ರೆ ಅದನ್ನು ನೋಡಿ ಅವರಿಗೆ ತುಂಬ ಬೇಜಾರಾಗ್ತಿತ್ತಂತೆ. ಹಳೆ ಕಾಲದ ಮನೆಗಳು ಅದು ನಮ್ಮ ಪೂರ್ವಜರ ಗುರುತು, ಹಾಗೆ ಅದು ನಮ್ಮ ಸಂಸ್ಕೃತಿ, ಅದನ್ನು ಹಾಳು ಮಾಡ್ತಾ ಇದ್ದಾರಲ್ಲ ಅಂತ. ಇದನ್ನೆಲ್ಲ ಹಾಳು ಮಾಡಬೇಡಿ ಅಂತ ಅವರು ತಡೆಯೋದಕ್ಕೂ ಟ್ರೈ ಮಾಡಿದ್ದಾರೆ. ಅದು ಸಾಧ್ಯ ಆಗದೇ ಇದ್ದಾಗ ಇವರೇ ಆ ವಸ್ತುಗಳನ್ನ ಕೊಂಡ್ಕೊಂಡು ತಗೊಂಡು ಸಂಗ್ರಹ ಮಾಡೋದಕ್ಕೆ ಶುರು ಮಾಡಿದ್ರು. ಇವರಿದ್ದಿದ್ದು ಬಾಡಿಗೆ ಮನೆ ಆಗಿದ್ರಿಂದ ಓನರ್ ಆಕ್ಷೇಪಣೆ ಮಾಡ್ತಾರೆ ಅಂತ ಇವರೇ ಒಂದು ಮನೆ ಕಟ್ಟೋದಕ್ಕೆ ಒಂದು ಜಾಗನ ಕೊಂಡ್ಕೊಂಡು ಆ ಜಾಗದಲ್ಲಿ ಈ ಎಲ್ಲ ಹಳೆಯ ವಸ್ತುಗಳನ್ನ ಸಂಗ್ರಹ ಮಾಡೋದಕ್ಕೆ ಶುರು ಮಾಡಿದ್ರಂತೆ. ಒಂದು 60 ಮನೆಗಳಿಂದ ತಂದಂಥ ವಸ್ತುಗಳನ್ನ ಉಪಯೋಗಿಸಿ ಒಂದು ಸುಂದರವಾದ ಹೆರಿಟೇಜ್ ಮನೆನ ಸೃಷ್ಟಿ ಮಾಡಿದ್ದಾರೆ. ಆ ಮನೆ ಹೇಗಿತ್ತಪ್ಪ ಅಂದರೆ ಎಲ್ಲರೂ ನಿಬ್ಬೆರಗಾಗುವಷ್ಟು ಸುಂದರವಾಗಿತ್ತಂತೆ. ಸ್ವಂತ ಮನೆ ಹೋಗಿ ಟೂರಿಸ್ಟ್ ಪ್ಲೇಸ್ ಆಗೋಯ್ತಂತೆ. ಹೀಗೆ ವಿಜಯನಾಥ ಶೆಣೈಯವರ ಆಸಕ್ತಿ ಹೆಮ್ಮರವಾಗಿ ಬೆಳೆದಿದೆ.
ಒಂದು ಸಾರಿ DC officer ಅವ್ರ ಮನೆನ ನೋಡೋದಕ್ಕೆ ಬಂದಾಗ ಅವ್ರ ಆಸಕ್ತಿಯನ್ನು ಅವ್ರ ಜೊತೆ ವಿವರಿಸಿ ಹೇಳಿದಾಗ ಒಂದಷ್ಟು ಸರ್ಕಾರಿ ಜಾಗನ ಟ್ರಸ್ಟ್ ಮುಖಾಂತರ ಇವರಿಗೆ ಕೊಟ್ರಂತೆ. ಆವಾಗ ಶುರುವಾಗಿದ್ದೆ ಈ ಹಸ್ತ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂ. ಇದು 6 ಎಕರೆಯಷ್ಟು ದೊಡ್ಡದಾದ ಜಾಗದಲ್ಲಿ ಸುಂದರವಾಗಿ ನಿರ್ಮಾಣ ಆಗಿದೆ. ಇದು ನೋಡೋದಕ್ಕೆ ಮಿನಿಮಮ್ 2 ಅವರ್ಸ್ ಅಂತೂ ಬೇಕೇ ಬೇಕು. ನಾವಿಲ್ಲಿ ಎಂಟ್ರಿ ಫೀಸ್ ಕೂಡ ಪೇ ಮಾಡಬೇಕಾಗುತ್ತೆ. ದೊಡ್ಡವರಿಗೆ 300 ರೂಪಾಯಿ, 10 ವರ್ಷದ ಒಳಗಡೆ ಇರೋಂಥ ಮಕ್ಕಳುಗಳಿಗೆ ಫ್ರೀ. ಉಡುಪಿ ಕಡೆ ಹೋದಾಗ ಖಂಡಿತ ಈ ಜಾಗ ಮಿಸ್ ಮಾಡಬೇಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈ ಜಾಗದ ಥರ ಉಡುಪಿನಲ್ಲಿ ಇನ್ನೂ ಯಾವುದಾದ್ರೂ ಹಿಡನ್ ಪ್ಲೇಸಸ್ ಇದ್ದರೆ ಈ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿಂದ ನಾವು ಹೊರಟಿದ್ದು ಕಾಪು ಬೀಚ್ಗೆ. ನಿಜವಾಗ್ಲೂ ಇದು ಒಂದು ಸುಂದರವಾದ ಜಾಗ ಅಂತಲೇ ಹೇಳ್ಬೋದು. ಆ ಲೈಟ್ ಹೌಸು, ಆ ಸಮುದ್ರ, ಆ ನದಿ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಇಲ್ಲಿಂದ ನಾವು ಹೊರಟಿದ್ದು ಮಲ್ಪೆ ಬೀಚ್ ಕಡೆಗೆ. ಮಲ್ಪೆ ಬೀಚ್ಗೆ ಹೋಗೋ ದಾರಿಲಿ ಸಿಗೋದೇ ಮಟ್ಟು ಬೀಚ್. ಇದು ಸೇಮ್ ನೋಡೋದಕ್ಕೆ ಮರವಂತೆ ಬೀಚ್ ಥರನೇ ಕಾಣುತ್ತೆ, ಆದರೆ ಇದು ಮಟ್ಟು ಬೀಚ್. ಒಂದು ಕಡೆ ಸಮುದ್ರ, ಒಂದು ಕಡೆ ನದಿ, ಮಧ್ಯ ದಾರಿ ತುಂಬಾ ಚೆನ್ನಾಗಿತ್ತು. ನಾವು ಬೈಕ್ ರೆಂಟ್ಗೆ ಪರ್ಚೇಸ್ ಮಾಡಿದ್ರಿಂದ ಅದರಲ್ಲಿ ಜರ್ನಿ ಮಾಡ್ತಿದ್ದಿದ್ದೇ ಒಂದು ಥ್ರಿಲ್ಲಿಂಗ್ ಆಗಿತ್ತು. ಮಲ್ಪೆ ಬೀಚಿಗೆ ಬರೋ ಅಷ್ಟರಲ್ಲಿ ಮಧ್ಯಾಹ್ನ 2 ಗಂಟೆ ಆಗಿತ್ತು. ಅಲ್ಲಿ ಊಟ ಮುಗಿಸ್ಕೊಂಡು ಫಸ್ಟ್ ಹೊರಟಿದ್ದೆ ಬೋಟಲ್ಲಿ ಸೆಂಟ್ ಮೇರೀಸ್ ಐಲ್ಯಾಂಡ್. ಇದು ಒಂದು ಸುಂದರವಾದ ಐಲ್ಯಾಂಡ್ ಅಂತಲೇ ಹೇಳ್ಬೋದು. ನಮ್ಮ ರಾಜ್ಯದ ಕೇವಲ 4 ಭೂ ವೈಜ್ಞಾನಿಕ ಸ್ಮಾರಕಗಳಲ್ಲಿ ಸೆಂಟ್ ಮೇರೀಸ್ ಐಲ್ಯಾಂಡ್ ಕೂಡ ಒಂದು. ಇದು 25 ಎಕರೆಯಷ್ಟು ದೊಡ್ಡದಾಗಿದ್ದು, ಇದರಲ್ಲಿ 13 ಎಕರೆ ಬರೀ ಬಂಡೆ ಕಲ್ಲುಗಳಿಂದಲೇ ಕೂಡಿದೆಯಂತೆ. ಈ ಕಲ್ಲುಗಳು ಬಸಾಲ್ಟ್ ರಯೋಡೇಸೈಟ್ ವರ್ಗದ ಶಿಲೆಗಳಿಂದ ರಚನೆಯಾಗಿದ್ದು, ಇದು ಕಾಲಮ್ನಾರ್ ಹಾಗೂ ಹೆಕ್ಸಗಾನ್ ಶೇಪ್ನಲ್ಲಿ ಇದೆ. ಇದೇ ಇಲ್ಲಿನ ಮುಖ್ಯ ಆಕರ್ಷಣೆ. ಹಾಗೆ ಇಲ್ಲಿ ಇನ್ನೊಂದು ಅಟ್ರಾಕ್ಷನ್ ಅಂದರೆ ಕಪ್ಪೆ ಚಿಪ್ಪು. ಇಲ್ಲಿ ನಾವು ರಾಶಿ ರಾಶಿ ಕಪ್ಪೆ ಚಿಪ್ಪನ್ನ ನೋಡ್ಬೋದು. ಹಾಗೆಯೇ ಇಲ್ಲಿ ನೀರು ತುಂಬ ಕ್ಲೀನಾಗಿದ್ದು ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲೇ ನೀರಲ್ಲಿ ಒಂದಷ್ಟೊತ್ತು ಚೆನ್ನಾಗಿ ಆಟ ಆಡಿ ಮತ್ತೆ ಬೋಟಲ್ಲಿ ಮಲ್ಪೆ ಬೀಚ್ಗೆ ರಿಟರ್ನ್ ಆದ್ವಿ. ಹಾಗೆ ನನ್ನ ಫೇವ್ರೇಟ್ ಐಸ್ ಗೋಲಾ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಮಲ್ಪೆ ಬೀಚಲ್ಲೇ. ಹಾಗಾಗಿ ಇಲ್ಲಿ ಬಂದಾಗ ಮಿಸ್ ಮಾಡದೆ ತೊಗೊತೀನಿ. ಐಸ್ ಗೋಲಾ ತಿಂತ ಸನ್ಸೆಟ್ ಮುಗಿಸ್ಕೊಂಡು ನಾವು ರೂಮ್ಗೆ ರಿಟರ್ನ್ ಆದ್ವಿ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ರಾತ್ರಿ ಶ್ರೀಕೃಷ್ಣನ ದರ್ಶನ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಮತ್ತೆ ಮಾರನೇ ದಿನ ಬೆಳಗ್ಗೆ ಇನ್ನೊಂದು ಸರಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಕುಂದಾಪುರಕ್ಕೆ ಹೊರಟ್ವಿ. ಅಲ್ಲಿ ಸ್ನೇಹಿತನ ಮದುವೆ ಮುಗಿಸ್ಕೊಂಡು ಅದಾದಮೇಲೆ ನಾವು ಹೋಗಿದ್ದು ಕೋಡಿ ಬೀಚ್ಗೆ. ಇದು ಒಂದು ಪಾಪ್ಯುಲರ್ ಹಾಗೂ ಸುಂದರವಾದ ಜಾಗ. ಯಾಕಂದರೆ ಇಲ್ಲಿ ಒಂದೇ ಕಡೆ beach, light house, delta view ಪಾಯಿಂಟ್ನ ನಾವು ನೋಡ್ಬೋದು. ಹಾಗೆ ಸೀ ವಾಕ್ ಕೂಡ ಇದೆ. ಇಲ್ಲಿನ ಡೆಲ್ಟಾ ಪಾಯಿಂಟ್ನಲ್ಲಿ ಅರೇಬಿಯನ್ ಸಿ ಹಾಗೆ 5 ರಿವರ್ಗಳು ಸೌಪರ್ಣಿಕ, ಚಕ್ರ, ಕುಬ್ಜ, ವರಹಿ ಆ್ಯಂಡ್ ಕಡೇಗ ಈ ನದಿಗಳು ಸಂಗಮ ಆಗೋದನ್ನು ನೋಡ್ಬೋದು. ಇದೆಲ್ಲ ನೋಡೋಷ್ಟರಲ್ಲಿ ಸಂಜೆ ಆಯಿತು. ನಮ್ಮೂರಿಗೆ ರಿಟರ್ನ್ ಆದ್ವಿ.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಧನ್ಯವಾದಗಳು.